ಹೆಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಹೇಳಕೊರಟಿರೋದು ಒಂದು ಅಪರೂಪದ ಪ್ರೇಮ ಕಥೆ ಬಗ್ಗೆ. ಸ್ನೇಹಿತರೆ, ನೋಡಲು ಸುಂದರವಾಗಿರ್ತಕ್ಕಂತಹ ಈಕೆಯ ಹೆಸರು srujana ಎಂದು. ಎಲ್ಲರಂತೆಯೇ ಈಕೆಯೂ ಕೂಡ ತನ್ನ ಜೀವನದ ಬಗ್ಗೆ ಹಲವಾರು ರೀತಿಯ ಕನಸುಗಳನ್ನ ಕಟ್ಕೊಂಡಿರ್ತಾಳೆ. ಈಕೆ ತನ್ನ ಕಾಲೇಜು ದಿನಗಳಿಂದಲೂ ಕೂಡ ಬಿಬೇಕ್ ಎಂಬಂತಹ ಒಬ್ಬ ಯುವಕನೊಂದಿಗೆ ಸ್ನೇಹ ಬೆಳೆಸಿರ್ತಾಳೆ. ಕಾಲಕ್ರಮೇಣ ಇವರ ಸ್ನೇಹ ಪ್ರೀತಿಯಾಗಿ ಬದಲಾಗಿತ್ತು. ಇವರಿಬ್ಬರೂ ಕೂಡ ಕುಟುಂಬಸ್ಥರ ಒಪ್ಪಿಗೆ ಪಡೆದು ಮದುವೆಯೂ ಕೂಡ ಆಗಿದ್ದರು. ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆ ಆಗಿದ್ದಂತಹ ಬಿಬೇಕ್ ಹಾಗೂ srujana ದಂಪತಿಯ ಜೀವನ ಚೆನ್ನಾಗಿಯೇ ನಡೀತಾ ಇತ್ತು. ನೇಪಾಳ ಮೂಲದ ನಿವಾಸಿಗಳಾಗಿದ್ದಂತಹ ಈ ಜೋಡಿ ಅಮೇರಿಕಾದಲ್ಲಿ ನೆಲೆಸಿದ್ರು. ಬಿಬೇಕ್ ಪಂಗೇನಿ ಜಾರ್ಜಿಯಾ ವಿಶ್ವವಿದ್ಯಾನಿಲಯದಲ್ಲಿ ಭೌತಶಾಸ್ತ್ರ ಮತ್ತು ಖಗೋಳಶಾಸ್ತ್ರದಲ್ಲಿ ಪಿ ಹೆಚ್ ಡಿ ಪಡೆದು ಉದ್ಯೋಗವನ್ನು ಕೂಡ ಮಾಡ್ತಾ ಇರ್ತಾರೆ. ತಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಇವರು ಭಾವಿಸ್ತಾ ಇರ್ತಕ್ಕಂತಹ ಆ ಒಂದು ಗಳಿಗೆಯಲ್ಲೇ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಈಕೆಯ ಪತಿಯಾದ ಬಿಬೇಕ್ಗೆ ಕ್ಯಾನ್ಸರ್ ಇರುವುದು ಪತ್ತೆಯಾಗುತ್ತದೆ. ವಿಪರ್ಯಾಸ ಏನಪ್ಪ ಅಂತ ಹೇಳಿದರೆ, ಆರಂಭಿಕ ದಿನಗಳಲ್ಲೇ ಈ ಒಂದು ಕ್ಯಾನ್ಸರ್ ಇರೋ ವಿಚಾರ ಗೊತ್ತಾಗಿದ್ದಿದ್ರೆ ಹೇಗಾದರೂ ಮಾಡಿ ಈತನನ್ನು ಗುಣಪಡಿಸ್ಬೋದಿತ್ತೇನೋ ಏನೋ. ಆದರೆ ಬಿಬೇಕ್ಗೆ ಕ್ಯಾನ್ಸರ್ ಇರುವುದು ಬಹಳ ತಡವಾಗಿ ಇವರ ಗಮನಕ್ಕೆ ಬಂದುದರಿಂದ ನಿಸ್ಸಹಾಯಕರಾಗಿದ್ದರು. ಇದೆಲ್ಲದರ ನಡುವೆಯೂ ಕೂಡ ಬಿಬೇಕ್ನ ಪತ್ನಿ srujana ತನ್ನ ಗಂಡನಿಗಿರುವ ಕಾಯಿಲೆ ಬಗ್ಗೆ ತಿಳಿದು ಕೂಡ ತನ್ನೆಲ್ಲ ನೋವನ್ನು ತನ್ನೊಳಗೆ ಮುಚ್ಚಿಟ್ಟು ತನ್ನ ಗಂಡನಿಗೆ ಧೈರ್ಯ ಹೇಳಿದ್ದಾಳೆ. ಇಷ್ಟೇ ಅಲ್ಲದೆ ತನ್ನ ಕ್ಯಾನ್ಸರ್ ಪೀಡಿತ ಗಂಡನನ್ನು ತನ್ನೊಂದಿಗೆ ಆದಷ್ಟು ಸಂತೋಷವಾಗಿರಿಸಿಕೊಳ್ಳಲು ಇನ್ನಿಲ್ಲದ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡಿದ್ದಾಳೆ. ಒಬ್ಬ ತಾಯಿ ತನ್ನ ಮಗುವನ್ನು ಯಾವ ರೀತಿ ನೋಡಿಕೊಳ್ತಾಳೋ ಅದೇ ರೀತಿ ಈಕೆಯೂ ಕೂಡ ತನ್ನ ಪತಿಯನ್ನು ತನ್ನ ಮಗುವಿನ ಹಾಗೆ ಪ್ರತಿದಿನವೂ ಕೂಡ ಪ್ರತಿ ಕ್ಷಣವೂ ಆತನನ್ನು ಖುಷಿಪಡಿಸಲು ಆತನೊಂದಿಗೆ ವಿವಿಧ ರೀತಿಯ ಚಟುವಟಿಕೆಗಳನ್ನು ಮಾಡುವುದು, ಸಣ್ಣ ಪುಟ್ಟ ಆಟ ಆಡುವುದು, ಈ ರೀತಿಯಾಗಿ ಆತನನ್ನು ಖುಷಿಪಡಿಸುತ್ತಿದ್ದಳು. ಇದೆಲ್ಲದರ ನಡುವೆ ಆತನನ್ನು ವೀಲ್ ಚೇರ್ನ ಮುಖಾಂತರ ಹೊರಗೆ ಕೂಡ ಕರೆದೊಯ್ದು ಹೊರಗಿನ ಪರಿಸರವನ್ನು ಕೂಡ ತೋರಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ಲು. ಈಕೆ ತನಗಾಗಿರ್ತಕ್ಕಂತಹ ತನ್ನ ನೋವನ್ನು ಸಾಮಾಜಿಕ ಜಾಲತಾಣಗಳ ಮುಖಾಂತರ ಕೂಡ ಹಂಚಿಕೊಳ್ತಾ ಇದ್ದಿದ್ದರಿಂದ ಇವರಿಬ್ಬರ ಜೀವನ ಬಗೆಗಿನ ವಿಡಿಯೋಗಳು ಎಲ್ಲೆಡೆಯೂ ಕೂಡ ಭಾರೀ ಪ್ರಮಾಣದಲ್ಲಿ ವೈರಲ್ ಆಗುತ್ತೆ. ನೆಟ್ಟಿಗರಿಂದ ಭಾರೀ ಮೆಚ್ಚುಗೆಗೂ ಕೂಡ ಪಾತ್ರವಾಗಿರುತ್ತೆ. ಆಕೆಯ ಗಂಡ ಬೇಗನೆ ಗುಣಮುಖವಾಗಲೆಂದು ಪ್ರಾರ್ಥಿಸಿದ್ದ ಕೋಟ್ಯಂತರ ನೆಟ್ಟಿಗರ ಪ್ರಾರ್ಥನೆ ಕೊನೆಗೂ ಕೂಡ ಫಲಿಸದೆ ಆತ ಇಹಲೋಕವನ್ನು ತ್ಯಜಿಸುತ್ತಾನೆ.
ಆದರೆ ಆಕೆಗಾದಂತಹ ನೋವು, ಸಂಕಟ ಎಲ್ಲವನ್ನೂ ಕೂಡ ಆಕೆ ತನ್ನಲ್ಲಿಯೇ ಅದುಮಿಟ್ಟು ತನ್ನ ಜೀವನದ ಕೊನೆಯ ತನಕವೂ ಕೂಡ ಆತನನ್ನು ಒಬ್ಬ ಮಗುವಿನ ರೀತಿಯಲ್ಲಿ ಶುಶ್ರೂಷೆಯನ್ನು ಮಾಡಿದ್ದು ಗಮನಿಸಬೇಕಾದಂತಹ ವಿಚಾರವಾಗಿರುತ್ತೆ. ಸ್ನೇಹಿತರೆ, ಪ್ರೀತಿಯ ಹೆಸರಿನಲ್ಲಿ ಅನೇಕ ರೀತಿಯ ಮೋಸಗಳು ಮತ್ತು ಡಿವೋರ್ಸ್ ಆಗೋಂಥದ್ದು, ಈ ಥರದ ಪ್ರಕ್ರಿಯೆಗಳು ನಡೀತಾ ಇರ್ತಕ್ಕಂತಹ ಈಗಿನ ಕಾಲದಲ್ಲಿಯೂ ಕೂಡ ನಿಜವಾದ ಪ್ರೀತಿ ಅಂತ ಅಂದರೆ ಏನು, ಒಬ್ಬ ಗಂಡ ಆದವನ್ನ ಹೆಂಡತಿ ಆದವಳು ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಯಾವ ರೀತಿಯಾಗಿ ಕೊನೆಯವರೆಗೂ ಕಾಪಾಡ್ಕೊಳ್ಬೇಕು ಅನ್ನೋದಕ್ಕೆ ಈಕೆಯು ಒಬ್ಬ ಜೀವಂತ ಉದಾಹರಣೆಯಾಗಿದ್ದಾಳೆ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಸತ್ಯವಾನ್ ಸಾವಿತ್ರಿಯವರ ಕತೆಗಳನ್ನು ನಾವು ಪಠ್ಯಪುಸ್ತಕಗಳ ಮುಖಾಂತರ ಓದಿ ತಿಳಿದುಕೊಂಡಿದ್ದೇವೆ. ಆದರೆ ಅದೇ ರೀತಿಯ ಹೆಣ್ಣು ಮಗಳೊಬ್ಬಳು ನಮ್ಮ ನಿಮ್ಮೆಲ್ಲರ ನಡುವೆ ಕಂಡುಬಂದಿದ್ದು ವಿಶೇಷ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ ಈಕೆಯು ಹಲವಾರು ಪ್ರೇಮಿಗಳಿಗೆ ಮಾರ್ಗದರ್ಶನವಾಗಿದ್ದಾಳೆ ಅಂತ ಕೂಡ ಹೇಳ್ಬೋದಾಗಿದೆ. ಏನೇ ಆದ್ರೂ ಕೂಡ ಈಕೆಯ ಜೀವನದಲ್ಲಾದದ್ದು ಮಾತ್ರ ತುಂಬ ದೊಡ್ಡದಾದ ಒಂದು ದುರಂತವೇ ಸರಿ. ಏನೇ ಆಗಲಿ ಸ್ನೇಹಿತರೆ, ದೇವರು ಆಕೆಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ.